EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣನಿಗಾಗಿ ಎಸ್ಐಟಿ ಗುಪ್ತಚರ ತಂಡಗಳು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಠಿಕಾಣಿ ಹೂಡಿದ್ದು, ಇನ್ನು ಪ್ರಜ್ವಲ್ ರೇವಣ್ಣ ಆಗಮನಕ್ಕಾಗಿ ಕಾದು ಕಾದು ಸುಸ್ತಾಗಿದ್ದಾರೆ. ಇನ್ನು ವಿದೇಶಿ ವಿಮಾನಗಳ ಪ್ಯಾಸೆಂಜರ್ ಲಿಸ್ಟ್ ನೋಡುತ್ತಾ ಕುಳಿತ ಅಧಿಕಾರಿಗಳು ದುಬೈ, ಮಸ್ಕಟ್, ಫ್ರಾಂಕ್ ಫರ್ಟ್ ವಿಮಾನಗಳ ಮೇಲೆ ಹದ್ದಿನ ಕಣ್ಣು ಇಟ್ಟಿದ್ದು, ಇನ್ನು ಪ್ರಜ್ವಲ್ಗಾಗಿ ಕಾದು ಕುಳಿತಿರುವುದಾಗಿ ತಿಳಿದು ಬಂದಿದೆ. ಏನು ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣನಿಗಾಗಿ ಎಸ್ಐಟಿ ಅಧಿಕಾರಿಗಳು ಪಾಪ ಕಾದು ಕಾದು ಸುಸ್ತಾಗಿರುವಂತದ್ದು. ಈಗಾಗಲೇ 4 ವಿಮಾನಗಳಲ್ಲಿ ಕೂಡ ಹದ್ದಿನ ಕಣ್ಣ ಇಡ್ಲಾಗಿದೆ. ಏನು ಬೆಂಗಳೂರು, ಮಂಗಳೂರು, ಕೊಚ್ಚಿ, ಗೋವಾ ಸೇರಿದಂತೆ ಅಲ್ವಾ, ಅಂದ್ರೆ 4 ವಿಮಾನ ನಿಲ್ದಾಣಗಳಲ್ಲಿ ಈಗಾಗಿ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಇನ್ನು ಕಾದು ಕೂಡ ಕುಳಿತಿದ್ದಾರೆ. ಏನೋ ಒಂದು ಬ್ಲೂ ನೋಟಿಸ್ ಕೂಡ ಅಲ್ಲೇ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಹೊರಡಿಸಲಾಗಿದೆ. ಇವತ್ತು ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ಅವರು ಬರ್ತಾರೆ ಭಾರತಕ್ಕೆ ಅನ್ನೋ ಕೂಡ ಮಾಹಿತಿಯನ್ನು ಬಂದಿದೆ. ಇನ್ನು ಇವರಿಗಾಗಿ ಎಸ್ಐಟಿ ಅಧಿಕಾರಿಗಳು ಕಾದು ಕಾದು ಸುಸ್ತಾಗಿದ್ದಾರೆ. ಇನ್ನು ಪ್ಯಾಸೆಂಜರ್ ಲಿಸ್ಟ್ ಕೂಡ ನೋಡ್ತಾ ಇದ್ದಾರೆ. ಏನು ದುಬೈ, ಮಸ್ಕಟ್, ಫ್ರಾಂಕ್ಫರ್ಟ್ ವಿಮಾನಗಳ ಮೇಲೆ ಈಗ ಹದ್ದಿನ ಕಣ್ಣು ಇಟ್ಟಿರುವಂತದ್ದು. ಇನ್ನು ಅವರನ್ನ ಅಲ್ಲಿಂದ ಕೂಡ ಅರೆಸ್ಟ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ನೋಡ್ಬೇಕಾಗಿದೆ ಪ್ರಜ್ವಲ್ ರೇವಣ್ಣ ಅವರು ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ.
ಮಹಿಳೆ ಕಿಡ್ನಾಪ್ ಕೇಸ್ಗೆ ಸಂಬಂಧಿಸಿದಂತೆ ಎಸ್ಐಟಿ ತಂಡದಿಂದ ತನಿಖೆ ನಡೆಯುತ್ತಿರುವ ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ಬೆಂಗಳೂರಿನಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಏನೋ ಎಸ್ಐಟಿ ತನಿಖೆ ಬಗ್ಗೆ ಪ್ರತಿನಿತ್ಯ ನಿಮಗೆ ನಾನು ಬ್ರೀಫ್ ಮಾಡಲು ಸಾಧ್ಯವಿಲ್ಲ. ನಾನು ಪ್ರತಿನಿತ್ಯ ಒಳಗಡೆ ಏನೇನು ನಡೆಯುತ್ತಿದೆ ಎಂದು ವಕ್ತಾರನ ರೀತಿ ಹೇಳಲು ಆಗದು. ತನಿಖೆ ನಡೀತಿದೆ, ತನಿಖೆ ವೇಳೆ ಏನೇನು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಒಳಗಡೆ ಏನೇನು ನಡೆಯುತ್ತಿದೆ ಎಂದು ಹೇಳಲು ಸಾಧ್ಯವಿಲ್ಲ ಎಂದು ಏನು ಮಾಧ್ಯಮಗಳ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು.
SITನವರು ಪ್ರತಿನಿತ್ಯ ಏನು ಮಾಡ್ತಾರೆ ಅಂಥೇಳಿ ನಾನು ಸ್ಪೋಕ್ಸ್ಮ್ಯಾನ್ ರೀತಿಯಲ್ಲಿ ತಮಗೆ ಬ್ರೀಫಿಂಗ್ ಮಾಡೋಕ್ಕಾಗೋದಿಲ್ಲ. ಅದು SITನವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಈಗೇನು ಕಾನೂನಿನ ಪ್ರಕಾರ ಕಂಪ್ಲೇಂಟ್ಸ್ ಬಂದಿತ್ತು, ಅದಕ್ಕೆ ಆ್ಯಕ್ಟ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತಾವೇ ಹೇಳಿದಾಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಆನಂತರ ಏನು ಮುಂದೆ ಏನು ಪ್ರೊಸೀಜರ್ ಆಗುತ್ತೆ ಅದನ್ನು ಮಾಡ್ತಾರೆ.
ಸರ್, ವಿಡಿಯೋ ಬಿಡುಗಡೆ ಮಾಡಿದ್ದು ಯಾರು, ಏನು ಎತ್ತ ಅಂತ ಏನಾದರೂ ಮಾಹಿತಿ ಸಿಕ್ಕಿದೆ ಸರ್ SIT ತಂಡಕ್ಕೆ?
ಅದೆಲ್ಲ ಅವರು SITನವರು ಅವ್ರಿಗೇನು ಮ್ಯಾಂಡೇಟ್ ಕೊಟ್ಟಿದ್ದೇವೆ ಸರ್ಕಾರದ ವತಿಯಿಂದ, ಅದನ್ನು ಎಲ್ಲವನ್ನು ಕೂಡ ಅವರು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ, ತನಿಖೆ ಮಾಡಬೇಕಾಗ್ತದೆ.
ಸರ್, ಕಾರ್ತಿಕ್ ಮೇಲೆ ಗಂಭೀರವಾದಂಥ ಆರೋಪ ಇದೆ ಸರ್, ಮಾಜಿ ಡ್ರೈವರ್. ಆ ವ್ಯಕ್ತಿ ಎಲ್ಲಿದ್ದಾನೆ ಸರ್? 4 ದಿನ ಆಯಿತು, 5 ದಿನ ಆಯಿತು, ಇದುವರೆಗೂ ಕೂಡ ಎಲ್ಲಿದ್ದಾನೆ, ಏನಿದೆ, ಇಲ್ಲ ಯಾರ ಜೊತೆ ಇದ್ದಾನೆ ಅನ್ನೋದು ಮಾಹಿತಿ ಸಿಗ್ತಾ ಇಲ್ಲ.
ಕೇಬಲ್.
ಒಂದು ಕಡೆ ಕುಮಾರಸ್ವಾಮಿ ಅವರು ಹೇಳ್ತಾರೆ DK ಕಸ್ಟಡಿಯಲ್ಲಿದ್ದಾರೆ ಅವರು.
SITನವರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರಲ್ಲ, SITನವ್ರಿಗೆ ಅಷ್ಟೇ ಗೊತ್ತಿರುತ್ತೆ.
ಸರ್, ಇನ್ನು ಪ್ರಜ್ವಲ್ ರೇವಣ್ಣ ವಿಚಾರ ಸರ್, ಅವ್ರನ್ನ ಕರೆತರೋ ವಿಚಾರ ನಡೀತಾ ಇದೆ ಸರ್, ಅದರ ಪ್ರಕ್ರಿಯೆಗಳು.
ಅಲ್ಲ, ಅವ್ರು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇಂಟರ್ಪೋಲ್ನವ್ರಿಗೆ ತಿಳಿಸಿ ಅವರು ಎಲ್ಲ ದೇಶಗಳಿಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾರೆ, ಅವ್ರನ್ನ ಲೊಕೇಟ್ ಮಾಡ್ತಾರೆ.
ಸರ್, ಮೊಬೈಲ್ ಸ್ವಲ್ಪ ಹಿಂದೆ ತಗೋಬೇಕು.
ಬ್ಲೂ ಕಾರ್ನರ್ ಅಂದರೆ ಎಲ್ಲಿದ್ದಾರೆ ಅಂಥೇಳಿ ಲೊಕೇಟ್ ಮಾಡತಕ್ಕಂಥದ್ದನ್ನು ಅದನ್ನು ಮಾಡ್ತಾರೆ. ಅದಾದಮೇಲೆ ಪ್ರೊಸೀಜರಲ್ಲಿ ಏನು ಮಾಡಬೇಕು, ಯಾವ ರೀತಿ ಅವರನ್ನು ಸೆಕ್ಯೂರ್ ಮಾಡಬೇಕು, ಇಲ್ಲಿ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ SITನವರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಏನು ಸಹಕಾರ ಬೇಕು ಸರ್ಕಾರ ಕೊಡೋದು.
Which Hunt ಅನ್ನೋ ಆರೋಪವನ್ನು ಕುಮಾರಸ್ವಾಮಿ ಅವರು ಪದೇ ಪದೇ ಮಾಡ್ತಿದ್ದಾರೆ ಸರ್. ಗೌರ್ಮೆಂಟ್ ಬೇಕು ಅಂತೇಳಿ ಈ ರೀತಿಯಾದ ಕ್ರಮವನ್ನು ಶುಕ್ರವಾರ ಇಟ್ಕೊಂಡು ಶನಿವಾರ ಅವ್ರನ್ನ ಅರೆಸ್ಟ್ ಮಾಡಿ ಭಾನುವಾರ ಜೈಲಲ್ಲಿರೋ ಪ್ಲ್ಯಾನು ಈ ಥರದ್ದನ್ನೆಲ್ಲ ಬೇಕು ಅಂತಲೇ ಮಾಡ್ತಿದ್ದಾರೆ ಅನ್ನೋ ರೀತಿ ಹೇಳಿಕೆಗಳು JDS ಕಡೆಯಿಂದ.
ಪೊಲಿಟಿಕಲ್ ಮೋಟಿವ್ ಇದೆ ಸರ್.
ನ್ಯಾಚುರಲಿ ಅವರಿಗೆ ಬೇಸರ ಆಗಿದೆ, ಹಾಗಾಗಿ ಅವರು ಆ ರೀತಿ ಹೇಳ್ತಾರೆ. ಆದರೆ ಒಂದು ಪ್ರೊಸೀಜರಲ್ಲಿ ಮಾಡಬೇಕಾಗುತ್ತೆ. ನಾಳೆ ದಿವಸ ನಾಳೆ SIT ಮೇಲೆ ಕೂಡ ಆಪಾದನೆ ಮಾಡ್ಬೋದಲ್ವ? ಪ್ರೊಸೀಜರ್ ಮಾಡದೆ ಹೋದರೆ, ಕಾನೂನಿಗೆ ವಿರುದ್ಧವಾಗಿ ಅವರೇನಾದರೂ ಕ್ರಮ ಮಾಡಿದರೆ, ಒಂದು ವೇಳೆ ಆ ರೀತಿ ನಡ್ಕೊಂಡ್ರೆ ನಾಳೆ SITನವ್ರ ಮೇಲೆ ಕೂಡ
ಎನ್ಕ್ವೈರಿ ಆಗುತ್ತೆ.
ತಪ್ಪು ಮಾಡಿದ್ದಾರೆ, ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೂ ಆಪಾದನೆ ಬರ್ಬೋದು. ಅದಕ್ಕೆ ಅವರು ಎಲ್ಲ ಎಚ್ಚರಿಕೆಗಳನ್ನ ವಹಿಸಿ, ನಾವು ಅವ್ರಿಗೆ ಹೇಳಿದ್ದೀವಿ, ಕಾನೂನು ಬಿಟ್ಟು ಏನೂ ಮಾಡಬಾರ್ದು, ಕಾನೂನಿನ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಸರ್ಕಾರದಿಂದ ಹೇಳಿದ್ದೇವೆ.
ಸರ್, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಏನಾದರೂ ಮಾಹಿತಿ ಸಿಕ್ಕಿದೆಯಾ? ಏನಾದರೂ ಸಾಕ್ಷಿ ಏನಾದರೂ ಸಿಕ್ಕಿದೆಯಾ?
ಇಲ್ಲ, ನಮಗೇನು ಗೊತ್ತಾಗಿಲ್ಲ, ನನಗೆ ಏನು ಗೊತ್ತಾಗಿಲ್ಲ.
ಸರ್, ಮಂಗಳೂರು ಏರ್ಪೋರ್ಟಿಗೆ
SITನವ್ರಿಗೆ ಗೊತ್ತಿದ್ರು ಕೂಡ ಅದನ್ನು.
ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಹಾಗೂ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ HD ರೇವಣ್ಣನನ್ನ SIT ಅಧಿಕಾರಿಗಳು ಬಂಧಿಸಿದ್ದು, ಆ ಮೂಲಕ ತಪ್ಪಿತಸ್ಥರ ವಿರುದ್ಧ ರಾಜ್ಯ ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ ಎಂದು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಲಬುರಗಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಮಾಧ್ಯಮರೊಂದಿಗೆ ಮಾತನಾಡಿ, ಕಾನೂನಿಂದ ಯಾರಿಗೂ ಬಿಡುಗಡೆ ಭಾಗ್ಯವಿಲ್ಲ, ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಕಾಯಂ, ನಾವು ಇದರಲ್ಲಿ ರಾಜಕೀಯ ಮಾಡುತ್ತಿಲ್ಲ, ಇಂತಹ ಕೃತ್ಯ ನಡೆಸುವವರಿಗೆ ಇದು ಎಚ್ಚರಿಕೆ ಗಂಟೆಯಾಗಿದೆ ಎಂದು ಎಚ್ಚರಿಸಿದ್ದಾರೆ.
ಕೊನೆಗೂ ಈಗ ಹಾಸನ ಪ್ರಕರಣದಲ್ಲಿ ರೇವಣ್ಣವರು ಅರೆಸ್ಟ್ ಆಗಿದ್ದಾರೆ.
ಇಲ್ಲ, ಅದನ್ನು ಮೊದಲೇ ಹೇಳಿದ್ದೀನಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ. SIT ಈಗಾಗಲೇ ಕೂತಿದೆ. ಆ SITದವರು ರೂಲ್ಸ್ ಪ್ರಕಾರ ಏನು ಮಾಡ್ತಾರೋ ಅದನ್ನು ಅವ್ರಿಗೆ ಬಿಟ್ಟಿದ್ದು. ಒಂದು ಸಾರಿ law will take its own course. ಮತ್ತು ಕಾನೂನುಗಳಿವೆ, ಕಾನೂನು ಪದ್ಧತಿ ಪ್ರಕಾರನೇ ಅರೆಸ್ಟು ಮಾಡ್ತಾರೆ, ಬೇಲು ಮಾಡ್ತಾರೆ, ಇವೆಲ್ಲನೂ ಕೂಡ ಇರ್ತದೆ. ಅದಕ್ಕಾಗಿ ಈಗ ಒಂದು ಮಾಡಿದ್ದಾರೆ, ಮುಂದೆ ನ್ಯಾಯ ಸಿಗಬೇಕನ್ನೋದೇ ಇಂಪಾರ್ಟೆಂಟ್. ಆ ಕುಟುಂಬಗಳಿಗೂ ನ್ಯಾಯ ಸಿಗಬೇಕು ಮತ್ತು ಯಾರು ಇಂಥ ಕೆಲಸ ಮಾಡ್ತಾರೆ, ಹೀನ ಕೆಲಸ, ಅವರಿಗೂ ಬುದ್ಧಿ ಬರಬೇಕು, ಇನ್ನು ಮೇಲೆ ಇಂಥದ್ದು ನಾವು ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತು ಕಾನೂನು ಇಂಥ ಕಠಿಣವಾದಂಥ ಕಾನೂನಿದೆ, ಬಹುಶಃ ಯಾರಿಗೂ ಆ ಕಾನೂನಿಂದ ಬಿಡುಗಡೆ ಆಗೋದಿಲ್ಲ.
ಈಗ ಈ ಪ್ರಕರಣದಲ್ಲಿ ರಾಜಕೀಯ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಸರ್.
ನಾವು ರಾಜಕೀಯ ಯಾರಿಗೆ ಮಾಡೋಕ್ಕೂ ಹೋಗಿಲ್ಲ, ಮಾಡೋದು ನಾವು ಹೇಳಿದ್ದೇವೆ. ಇದು ಹತ್ತಾರು ವರ್ಷದಿಂದ ನಡೆದಿದೆ ಅಂತ ಅದರಲ್ಲೇ ಬಂದಿದೆ. ಅಂದ್ರೆ ಅವ್ರ ಸರ್ಕಾರವೂ ಇತ್ತು, ಇವ್ರ ಸರ್ಕಾರವೂ ಇತ್ತು, ಈಗ ಬೇರೆ ವಿಚಾರ. ರಾಜಕೀಯ ಮಾಡೋದು ಪ್ರತಿಯೊಂದಕ್ಕೆ ಸರಿ ಇರೋದಿಲ್ಲ ಮತ್ತು ಇದನ್ನ ರಾಜಕೀಯವಾಗಿ ಯಾರೂ ಬೆಳೆಸಬಾರ್ದು.
ಈಗ ಸುಮೋಟೋ ಕೇಸ್ ಮಾಡ್ಬೋದಾಗಿತ್ತು ಅಂತ ಸರ್.
ನೋ ನೋ, ನಾ ಪ್ರಜ್ವಲ್ ಇರಲಿ, ಅದು ಅವ್ರ ಬಗ್ಗೆ ನಾ ಮಾತಾಡೋದು. I can speak somebody, ಯಾರು ಸ್ವಲ್ಪ ಇವರ
ಸರ್, ಈಗ ರಾಜ್ಯದಲ್ಲೂ ಕೂಡ ಈಗ 7ನೇ ತಾರೀಕು ಮತದಾನ ಇದೆ. ಯಾವ ರೀತಿ ಸದ್ಯಕ್ಕೆ ತಾವು ಕೂಡ ಓಡಾಡಿದ್ದೀರಿ?
ನೀವು ಹೆಂಗೆ ಓಟ್ ಹಾಕ್ತೀರಿ ಹಂಗೆ ಬರ್ತದೆ.
ಅಲ್ಲ, ನಾವು ವಿಶೇಷವಾಗಿ ಕಲಬುರಗಿಯಲ್ಲಿ ಜಾಸ್ತಿ.
ನೀವೇ ಹಾಕಲ್ಲಲ್ಲ.
ಅಲ್ಲ, ಇಲ್ಲಿ
ಚೆನ್ನಾಗಿದೆ. ಈಗ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಒಂದು ಇಂಪ್ರೂವ್ಮೆಂಟ್ ಇದೆ. ಮತ್ತು ಈ ಸಾರಿ ನಾವು ಅವರಿಗೆ ತಡೆ ಹಿಡಿಬಹುದು ಅನ್ನತಕ್ಕಂಥ ವಿಶ್ವಾಸ ಬಂದಿದೆ. ಈಗ ನಾನು ವೆಸ್ಟ್ ಬೆಂಗಾಲ್ಗೆ ಹೋಗೋದ್ರಿಂದ ನಿಮಗೆ ದೀರ್ಘವಾಗಿ ಅದು ಹೇಳೋಕ್ಕಾಗೋದಿಲ್ಲ. ನಾನು ಬಂದ ಮೇಲೆ ಬೇಕಾದ್ರೆ ನಾಳೆ ಬರ್ತೀನಿ, ನೋಡಿ ಸವಿಸ್ತರವಾಗಿ ಮಾತಾಡ್ತೀನಿ.
ಅಲ್ಲ, ಖರ್ಗೆ ಅವರು ಇಲ್ಲಿ ಕಾಂಗ್ರೆಸ್ ಸೋಲಿನ ಭೀತಿಯಿಂದಾಗಿ ಇಲ್ಲೇ ಖರ್ಗೆ ಅವರು ಪದೇ ಪದೇ ಓಡಾಡ್ತಾ ಇದ್ದಾರೆ ಅಂತ ಇಲ್ಲಿ ಎದುರಾಳಿ ಅಭ್ಯರ್ಥಿ ಹೇಳ್ತಾ ಇರೋದು ಸರ್. ಇಲ್ಲಿ
ಎಲ್ಲಿ ಓಡಾಡಿನಿ ಹೇಳಿ? ಯಾವ ಮೀಟಿಂಗ್ ಮಾಡಿ? ಎರಡೇ ಮೀಟಿಂಗ್ ಮಾಡೀನಿ. ಮತ್ತು ಎರಡು ಎಲ್ಲಿ ನಾ 53 ವರ್ಷ ಕಳೆದಿದ್ದೀನಿ, ಅಲ್ಲಿ ನಾನು ಅಟ್ಲೀಸ್ಟ್ ಒಂದೆರಡು ದಿವಸ ಕಳಿಬಾರ್ದ? ಅದು ಏನೂ ಸಂಬಂಧನೇ ಇಲ್ಲ. ಇವರು ನಮ್ಮ ಮೋದಿಯವರು 2 ಸಾರಿ ಬಂದು ಹೋದರು, ಅವ್ರ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ. ಕೆಲವು ಜನ RSSದವ್ರು ಇಲ್ಲೇ ಠಿಕಾಣಿ ಹಾಕಿದ್ದಾರೆ, ಅವ್ರಿಗೇನು ಸಂಬಂಧ? ನೀವು ಅವ್ರಿಗೆ ಬಿಟ್ಟು ನನಗೆ ಕೇಳ್ತೀರಿ. ನನ್ನ ಊರು, ನನ್ನ ನೀರು.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
Pearl ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಸಂಸದ ಪ್ರಜ್ವಲ್ ರೇವಣ್ಣನ ಬಂಧಿಸುವಂತೆ ಆಗ್ರಹಿಸಿ ರಾಜ್ಯ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಳ್ಳಾರಿಯ ಗಡಗಿ ಚನ್ನಬಸಪ್ಪ ವೃತ್ತದಲ್ಲಿ ಪ್ರಜ್ವಲ್ ಭಿತ್ತಿಪತ್ರಗಳ ಜೊತೆಗೆ ಪೊರಕೆ ಹಿಡಿದು ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ನೇತೃತ್ವದಲ್ಲಿ ಜಮಾಯಿಸಿದಂತ ಕಾಂಗ್ರೆಸ್ ಕಾರ್ಯಕರ್ತೆಯರು ಬೇಟಿ ಬಚಾವ್ ಬೇಟಿ ಪಡಾವ್ ಎಂದವರು ಎಲ್ಲಿದ್ದಾರೆ, ಹೆಣ್ಣು ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುವುದೇ ಇವರ ಕೆಲಸವೇ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನ ಕೇಸ್ ಕೂಡ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಬಂಧಿಸುವಂತೆ ಆಗ್ರಹಿಸಿ ರಾಜ್ಯ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಳ್ಳಾರಿಯ ಗಾಡಗಿ ಚನ್ನಬಸಪ್ಪ ವೃತ್ತದಲ್ಲಿ ಪ್ರಜ್ವಲ್ ಭಿತ್ತಿ ಪತ್ರಗಳ ಜೊತೆಗೆ ಪೊರಕೆಯನ್ನ ಹಿಡಿದು ಪ್ರತಿಭಟನೆ ಮಾಡಿದ್ರು. ಇನ್ನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಅಮರನಾಥ್ ನೇತೃತ್ವದಲ್ಲಿ ಜಮಾಯಿಸಿದಂತ ಕಾಂಗ್ರೆಸ್ ಕಾರ್ಯಕರ್ತರು ಬೇಟಿ ಬಚಾವ್ ಬೇಟಿ ಪಡಾವ್ ಎಂದವರು ಎಲ್ಲಿದ್ದಾರೆ, ಹೆಣ್ಣು ಮಕ್ಕಳ ಜೀವನದ ಜೊತೆ ಚಲ್ಲಾಟ ಆಡುವುದೇ ಇವರ ಕೆಲಸವೇ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಧಿಕ್ಕಾರ.
ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಣ ಹಂಚಿಕೆ ಆರೋಪ ಕೇಳಿ ಬಂದಿದ್ದು, ಇನ್ನು ಹಣ ಹಂಚಿಕೆ ಮಾಡಿರುವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರು ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ದೂರನ್ನ ದಾಖಲಿಸಿದ್ರು. ಇನ್ನು ಕಾಂಗ್ರೆಸ್ ಕಾರ್ಯಕರ್ತರ ಪರ ಶಹಾಪುರ ಠಾಣೆಗೆ ಆಗಮಿಸಿದಂತ ಹೆಬ್ಬಾಳ್ಕರ್ ಸಹೋದರ ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿ, ಶಾಸಕ ಅಭಯ್ ಪಾಟೀಲ್ ಬರ್ತಿದ್ದಂತೆ ಅಲ್ಲಿಂದ ಹೊರ ನಡೆದ್ರು.
ನಿಮ್ಮ ಅವ್ರ ಮುಂದೆ ಅಂತ ಹೇಳಿ.
ಬೆಳಗಾವಿ ದಕ್ಷಿಣ ಶಾಸಕರು
ಒಂದ್ ನಿಮಿಷ ಮಾತಾಡ್ತೀನಿ.
ಬೈಟ್ ತಗೋದಿತ್ತ.
ನಾವು ನಾವೆಲ್ಲ ಮ್ಯಾಕ್ಸಿಮಮ್ ನಾವು 24/7 ಅದಕ್ಕೆ ಇದ್ದೀವಿ. ದಯವಿಟ್ಟು ನಾವು ಎಲ್ಲ ಯಾರಿಗೆ ಕಳಿಸ್ಕೊಡ್ತೀವಿ. ಏ ನಮ್ KSRP ಬರ್ರಪ್ಪ ಕಡೆ ಸ್ವಲ್ಪ ಸ್ವಲ್ಪ ರೋಡ್ ಕ್ಲಿಯರ್ ಮಾಡಿಸ್ರಿ.
ಅಲ್ಲಿ ನಮ್ಮ ಫಂಕ್ಷನ್ ಐತೆ, ಇಲ್ಲೇ.
ಎಲ್ಲಿ ನಾ ಎಲ್ಲಿ ಬರೋದಿಲ್ಲ, ಎರಡು ರ್ಯಾಲಿ ಇದಾವ, ಎರಡು ರ್ಯಾಲಿ ಬಿಟ್ಟು ಬಂದೆ ನೀವು.
ಓಕೆ. ಓಕೆ, ಒಂದು 5 ನಿಮಿಷ ಬರಲ್ಲ, ಬರ್ತಾನೆ ಹೇಳಿ. ಹಲೋ, ನಾವು ಇಂದ ಬರೋಣ. ಸ್ವಲ್ಪ
ಹಾ, ಟೂ ಡೇಸ್ ಆದೇಶಕ್ಕೆ ಸರ್ ಹರ್ಷವರ್ಧನ್ ಎಸ್ ಎಸ್ ಎಲ್ಲ ಸಮಾಧಾನದಿಂದ ಇರ್ಬೇಕು, ಯಾರು ಗದ್ದಲ ಮಾಡಕ್ಕೆ.
ನಾಗೇಶ್.
ಸರ್, ಏನ್ ಸರ್ ಕ್ಷೇತ್ರದಾಗ ಏನು ರೊಕ್ಕ ಹಂಚಾರ?
ನೋಡ್ರಿ, ನಾನು 34 ವರ್ಷ ರಾಜಕಾರಣ ಮಾಡತ್ತೀನಿ. ವಿಶೇಷವಾಗಿ ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಈಗ ರೊಕ್ಕ ಹಂಚಿ ಹೊಡ್ ತಗುವಂಥ ಪರಂಪರೆ ಇಲ್ಲ. ನಾನು ಇವತ್ತು ನಮ್ಮ ಮಧ್ಯಾಹ್ನ ತೆಲಂಗಾಣದಿಂದ ಬಂದೆ. ಬಂದ ನಂತರ ಸಂಜೆ ಹೊತ್ತು ನಮ್ಮ ಹುಡುಗರು ಹೇಳಿದ್ರು, ಹಿಂಗೆ ರೊಕ್ಕ ಹಂಚಿದಾರ, ಹುಡುಗರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೊಂಟಿದಾರ ಅಂತೇಳಿ. ರೊಕ್ಕ ಹಂಚಿದ್ದನ್ನು ಕ್ಲಿಪ್ಪಿಂಗ್ ಅದಾವ ಅವನ್ ಇದನ್ನ. ಎರಡನೇದ್ದು, ಪ್ರತಿಯೊಂದು ಅಂಗಡಿಯಾಗ ಶಾಪುರ್ನಾಗ ರೊಕ್ಕ ಕೊಟ್ಟಿದಾರ ಅವ್ರು. ಕೆಲವೊಂದು ಅಂಗಡಿ ಒಳಗೆ ಅವ್ರ ಅಂಗಡಿಕಾರಲ್ಲಿನೂ ವಿಡಿಯೋ ಯಾರ್ಯಾರು ಕ್ಯಾಮ್ರಾ ಕುಣಿಸಿದಾರ ಅವರಲ್ಲಿ ವಿಡಿಯೋಗಳು ಅದಾವ. ಅವ್ರ ಪೊಲೀಸರಿಗೆ ಹೇಳಿದ್ದೆ ನಾವು, ಅವೆಲ್ಲ ಇವತ್ತು ಶಾಪುರ್ನ್ಯಾಗ, ದೇಶಮುಖ್ ರೋಡ್ನ್ಯಾಗ, ಚೆನ್ನಮ್ಮ ನಗರ್ನ್ಯಾಗ ಎಲ್ಲೆಲ್ಲಿ ಅಂಗಡಿಗಳು ಕೊಟ್ಟಿದಾರ ಅವೆಲ್ಲ ಅಂಗಡಿಗಳು ನಮಗೆ ಕೊಟ್ಟಂತ ಹೆಸರುಗಳು ಕೊಡ್ತೀವಿ. ಅವರೆಲ್ಲ ವಿಡಿಯೋ ತಕೋರಿ, ಯಾರ್ಯಾರು ಅದಾರ ಅವ್ರ ಮೇಲೆ ಕೇಸ್ ಬುಕ್ ಮಾಡ್ರಿ. ಈ ರೀತಿ ರೊಕ್ಕ ಹಂಚಿ ಓಟ್ ತಗುವಂಥದ್ದು ನನ್ನ ಜೀವನ ನನಗಂತೂ ಇಲ್ಲಿ ಲೋಕಸಭಾ ಚುನಾವಣೆ ಮೊದಲನೇ ಸಲ.
ರೊಕ್ಕನ ಹಂಚಾತಿರ್ಕಿಲ್ಲಂತೆ, ನಿಮ್ಮ ಮನೆಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ನಿಮ್ಮ ಸಮ್ಮುಖದಲ್ಲೇ ಹೊಡೆದಿರಿ ಅನ್ನುವಂಥದ್ದು, ಹೊಡೆದಿರಿ ಬೆದರಿಕೆ ಅಲ್ಗಪ್ಪ, ಹೊಡೆದು ಸ್ಟೇಟ್ಮೆಂಟ್ ಹೆದರಿಸಿ ಹೊಡೆದು ಬಡದು ಆಮೇಲೆ ಸ್ಟೇಟ್ಮೆಂಟ್ ತಗೊಂಡ್ರಿ.
ನೀವೇ ಅವ್ರಿಗೆ ಬೆದರಿಕೆ ಹಾಕಿದ್ರಂತೆ ನೀವು ಇಂಥದೇ ಸ್ಟೇಟ್ಮೆಂಟ್ ಕೊಡ್ಬೇಕಂತೇಳಿ.
ಆ ಸ್ಟೇಟ್ಮೆಂಟ್ ತಗೊಂಡಿದ್ರೆ ಅವನು ಬ್ರೈನ್ ಮ್ಯಾಪಿಂಗ್ ಮಾಡಲಿ, ನಮ್ಮ ಹುಡುಗರ ಬ್ರೈನ್ ಮ್ಯಾಪಿಂಗ್ ಮಾಡಲಿ, ನಂದು ಬ್ರೈನ್ ಮ್ಯಾಪಿಂಗ್ ಮಾಡಲಿ.
ರೊಕ್ಕ ಹಂಚಾಗತ್ತೆ ಇಲ್ಲ ಅಂತ ಸರ್.
ಆ ವಿಡಿಯೋ ಈಗ ಎಲ್ಲ ಅಂಗಡಿಗಳಿಗೆ ಕೇಳ್ರಲ್ಲ ನೀವು, ಶಾಪುರ್ನಾಗ ನಾವು ಹೇಳೋದು ಬೇಡ, ಶಾಪುರ್ನಾಗ ಅಂಗಡಿಗಳಿಗೆ ಹೋಗಿ ಕೇಳ್ರಿ.
ಅಲ್ಲ, ಈ ಚುನಾವಣಾ ಅಧಿಕಾರಿಗಳು ಏನ್ ಮಾಡತ್ತಾರ ಗೊತ್ತಾಗ್ತಿಲ್ಲ ಬೆಳಗಾವಿ.
ಅಂಗಡಿಕಾರದಾರ ಚುನಾವಣಾ ಬೆಳಗಾವಿ ಒಂದ್ ಸೈಡ್ ಕೆಲಸ ಮಾಡ್ತಾ ಇದ್ದಾರೆ. ಅದು ಇವತ್ತಲ್ಲ, ಈಗ 15 ದಿವಸದಿಂದ ನಡೆದದ. ನಾವು ಹಿಂದೆ ಸುಧಾರಿಸ್ಯಾರು, ನಾ ಸುಧಾರಿಸ್ಯಾರು ಅಂತ ಐತಿ. ಅದಕ್ಕೆ ಇವತ್ತ ನಾ ಅದ್ರೊಳಗೆ ಇಲ್ಲದ ನನ್ನ ಹೆಸರಾಗಿ ಕೊಟ್ಟಿದ್ರೆ ಆಯ್ತು. ಆಮೇಲೆ ಈಗ ರಾಜಕಾರಣ ಪ್ರಾರಂಭ ಆಯ್ತು ಇವತ್ತಿಂದ.
ಅಲ್ಲ, ನಿಮ್ ಮನ್ಯಾಗ ಹೋಗಿ ಹೊಡೆದು ಸ್ಟೇಟ್ಮೆಂಟ್ ತಗೊಂಡ್ರಿ ಅಂತ ಅಭಯ ಪಾಟೀಲ್ ಅವ್ರ ಮನೆಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಭಯ ಪಾಟೀಲ್ ಅವ್ರ ಮನೆಗೆ ಹೋಗಿ
ಹಾ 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 ಓಕೆ, ಹಂಗಾತ.
ರೇಸ್ ಮಾಡಿ ಹಿಡಿದಾರ ಸರ್ ಅವ್ರು.
ಲೋಕಸಭಾ ಎಲೆಕ್ಷನ್ ಹೊತ್ತಲ್ಲೇ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲುಗೆ ಮತ್ತೊಂದು ಶಾಕ್ ಎದುರಾಗಿದೆ. ಬಿಜೆಪಿ ಫ್ರಂಟ್ ಲೈನ್ ಲೀಡರ್ಸ್ ನನ್ನೇ ಸಚಿವ ವಿ ನಾಗೇಂದ್ರ ಆಪರೇಷನ್ ಹಸ್ತಾಂತ ಮುಖಾಂತರ ಕಾಂಗ್ರೆಸ್ಗೆ ಬರ ಮಾಡಿಕೊಂಡಿದ್ದು, ರಾಮುಲು ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ವಿಕೆ ಬಸಪ್ಪ ಕಾಂಗ್ರೆಸ್ ಸೇರ್ಪಡೆಯಾಗಿರುವುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಮತ್ತಷ್ಟು ಬಿಜೆಪಿ ಮುಖಂಡರು ಕಾಂಗ್ರೆಸ್ ಸೇರೋ ಸಾಧ್ಯತೆ ಇರುವುದರಿಂದ ಬಳ್ಳಾರಿ ಜಿದ್ದಾಜಿದ್ದಿನ ರಾಜಕೀಯ ಅಖಾಡ ತೀವ್ರ ಕುತೂಹಲವನ್ನ ಮೂಡಿಸಿದೆ.
ಲೋಕಸಭಾ ಎಲೆಕ್ಷನ್ ಹೊತ್ತಲ್ಲೇ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲುಗೆ ಈಗ ಮತ್ತೊಂದು ಶಾಕ್ ಕೂಡ ಎದುರಾಗಿದೆ. ಏನು ಬಿಜೆಪಿ ಫ್ರಂಟ್ ಲೈನ್ ಲೀಡರ್ಸ್ ನನ್ನೇ ಸಚಿವ ಬಿ ನಾಗೇಂದ್ರ ಆಪರೇಷನ್ ಹಸ್ತ ಅಂತ ಮುಖಾಂತರ ಕಾಂಗ್ರೆಸ್ಗೆ ಬರ ಮಾಡಿಕೊಂಡಿದ್ದು, ಇನ್ನು ರಾಮುಲು ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ವಿಕೆ ಬಸಪ್ಪ ಕಾಂಗ್ರೆಸ್ ಸೇರ್ಪಡೆಯಾಗಿರುವುದು ಈಗ ತೀವ್ರ ಕುತೂಹಲಕ್ಕೂ ಪೂರ್ಣ ಕಾರಣವಾಗಿದೆ. ಇನ್ನು ಮತ್ತಷ್ಟು ಬಿಜೆಪಿ ಮುಖಂಡರು ಕಾಂಗ್ರೆಸ್ ಸೇರೋ ಸಾಧ್ಯತೆ ಕೂಡ ಇರುವುದರಿಂದ ಬಳ್ಳಾರಿ ಜಿದ್ದಾಜಿದ್ದಿನ ರಾಜಕೀಯ ಅಖಾಡ ತೀವ್ರ ಕುತೂಹಲವನ್ನ ಎಲ್ಲರಲ್ಲಿ ಮೂಡಿಸ್ತಾ ಇದೆ. ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.